Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತು ಯಾವುದೂ ವ್ಲಾಗ್ ಇಲ್ಲ, ಬದಲಾಗಿ ನಾನು ಒಂದು ಯೂಸ್ಫುಲ್ ವಿಡಿಯೋ ತೊಗೊಂಬಂದಿನಿ. ದಯವಿಟ್ಟು ಸ್ಕಿಪ್ ಮಾಡ್ಲಾರಂಗೆ ನೋಡ್ರಿ. ಹೊಸಬ್ ನೋಡತ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡ್ವರೆಗೂ ನೋಡಿ, ನಿಮ್ಗೆ ಇಷ್ಟ ಆಗಿದ್ರು ಮಾತ್ರ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಓಕೆ, ಬರೀ ವಿಡಿಯೋನ ಶುರು ಮಾಡೋಣಂತ. ಆಲ್ರೆಡಿ ತಮ್ನೈಲ್ ಟೈಟಲ್ ನೋಡಿ ನಿಮ್ಗೆ ಗೊತ್ತೈತಿ ನಾನು ಯಾವುದ್ರ ಬಗ್ಗೆ ಮಾತಾಡತ್ತೀನಿ ಅಂತ. ಮಂತ್ಲಿ ಪೀರಿಯಡ್ಸಲ್ಲಿ ಹೆಣ್ಮಕ್ಳಿಗೆ ಹೊಟ್ಟೆ ನೋವು, ಕಾಲು ನೋವು, ಸೊಂಟ ನೋವು ಅಂತ ನೂರೆಂಟು ಪ್ರಾಬ್ಲಮ್ಸ್ ಇರ್ತಾವ. ಕೆಲವೊಬ್ರಿಗೆ ಆ ಪೀರಿಯಡ್ಸ್ ಆಗೋದು ಒಂದು ವೀಕ್ ಮುಂಚೆನೇ ಹೊಟ್ಟೆ ನೋವು ಎಲ್ಲ ಶುರು ಆಗಿಬಿಟ್ಟಿರ್ತೈತಿ, ಕಾಲು ನೋವೆಲ್ಲ, ಕಾಲು ಜಗ್ಗೋದು ಅದೆಲ್ಲ, ಮತ್ತು ಸೊಂಟ ನೋವು ಸ್ವಲ್ಪ ಜಾಸ್ತಿ ಕೆಲಸ ಮಾಡಿದ್ರೆಲ್ಲ ಸುಸ್ತಾಗ್ತಿರ್ತೈತಿ. ಇನ್ನು ಕೆಲವೊಬ್ಬರಿಗೆ ಪೀರಿಯಡ್ಸ್ ದಿನ ಅಥವಾ ಪೀರಿಯಡ್ಸ್ ಆದ ಒಂದು 2 ಡೇಸ್ಗೆ ಹೊಟ್ಟೆ ನೋವು ಶುರು ಆಗ್ತೈತಿ. ಇನ್ನು ಪೀರಿಯಡ್ಸ್ ಮುಗಿವರೆಗೂ ಆ ನೋವು ಸಹಿಸ್ಕೊಳ್ಬೇಕಾಗಿರ್ತೈತಿ. ಭಾಳ ಅಂದ್ರೆ ಭಾಳ ಹೆಣ್ಮಕ್ಳಷ್ಟು ನೋವು ಯಾರೂ ತಿನ್ನಲ್ಲ ಅಂತಲೇ ಹೇಳ್ತೀನಿ ನಾನು. ಅದೆಲ್ಲ ನನಗೂ ಕೂಡ ಹೊಟ್ಟೆ ನೋವು, ಕಾಲು ಹರಿಯೋದು ಸಿಕ್ಕಾಪಟ್ಟೆ. ಹಂಗಾಗಿ ನಾನು ಯಾವ ರೀತಿ ಹೋಮ್ ರೆಮಿಡೀಸ್ ಮಾಡ್ಕೊತೀನಿ ಅಂಥೇಳಿ ಇವತ್ತು ವಿಡಿಯೋದಾಗ ತಿಳಿಸ್ಕೊಡತ್ತೀನಿ. ಏನೆಲ್ಲ ಬೆನಿಫಿಟ್ಸ್ನು ಐತೆ ಅದರಿಂದ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾನು ಡಾಕ್ಟರ್ ಅಲ್ಲ, ನಾ ಏನು ಸಫರ್ ಮಾಡೀನಿ, ನನಗೆ ಅದರಿಂದ ಮನೆ ಮದ್ದಿನಿಂದ ಏನು ಬೆನಿಫಿಟ್ಸ್ ಸಿಕ್ಕೈತಿ ಅನ್ನೋದು ಮಾತ್ರ 4 ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋಗೋಸ್ಕರ ಶೇರ್ ಮಾಡತ್ತೀನಿ. ಅಷ್ಟ ಬಿಟ್ರೆ ನಾನೇನು ಡಾಕ್ಟರ್ ಅಲ್ಲ, ಓಕೆನಾ? ಫ್ರೆಂಡ್ಸ್, ಮೊದಲೇದಾಗಿ ನಾನು ಹೇಳೋದಿಷ್ಟ, ಆದಷ್ಟು ಒತ್ತಡನ ಕಡಿಮೆ ಮಾಡಿಕೊಡ್ರಿ. ಸೊ ಹೆಣ್ಮಕ್ಳು ಮೇನಾಗಿ ಹೆಣ್ಮಕ್ಳಿಗೆ ನಾನು ಇದು ಹೇಳೋದು. ಸೊ ನಾನು ಏನು ಎಲ್ಲದ್ರಾಗ ಪರ್ಫೆಕ್ಟ್ ಅಂತ ಹೇಳಲ್ಲ. ಸೊ ಆ ಸಿಚುವೇಶನ್ ಬಂದಾಗ ನಾನು ಯಾವ ರೀತಿ ಕಂಟ್ರೋಲ್ ಮಾಡ್ಕೋತೀನಿ ಅನ್ನೋದು ಮಾತ್ರ ಶೇರ್ ಮಾಡೋಕ್ಕೆ ಸಾಧ್ಯ. ಎಷ್ಟು ನಾವು ಮಾನಸಿಕ ಒತ್ತಡನ ಕಡಿಮೆ ಮಾಡ್ಕೊಳ್ತೀವಿ ಅಷ್ಟು ನಮ್ಮ ಆರೋಗ್ಯ ಚಲೋ ಇರ್ತೈತಿ. ಸೊ ನಮ್ಮ ಆರೋಗ್ಯ ಸ್ಥಿತಿ ಚೆನ್ನಾಗಿತ್ತಂದ್ರೆ ನಾವು ಏನು ಬೇಕಾದ್ರೂ ಜೀವನದಾಗ ಮಾಡ್ಬೋದಲ್ಲ. ಹಂಗಾಗಿ ಹೇಳತ್ತೀನಿ, ಈ ಸಣ್ಣ ಪುಟ್ಟ ವಿಷಯಕ್ಕೂ ಸಿಟ್ಟು ಸಿಟ್ಟು ಮಾಡ್ಕೊಳ್ಳೋದು, ಸಣ್ಣ ಪುಟ್ಟ ವಿಷಯ ತಲೆಗೆಲ್ಲ ತುಂಬಿಕೊಂಡು ಅದು ಲೈಫ್ ಏನು ಸ್ಪಾಯ್ಲ್ ಮಾಡ್ಕೋಕ್ಕಿಂತ ಆದಷ್ಟು ಈಗ ನಾವು ಹೆಂಗೆ ಕಸ, ಮನೇನ ಕಸ ನೋಡ್ರಿ ಡಸ್ಟ್ಬಿನಿಗೆ ಚೆಲ್ತೀವಲ್ಲ, ಹಂಗೆ ತಲೆಗಿರುವಂತಹ ಕಸನ ನಾವು ಡಸ್ಟ್ಬಿನಿಗೆ ಚೆಲ್ಲಿದ್ರೆ ಮೈಂಡ್ ಎಲ್ಲ ಫುಲ್ ಪೀಸ್ ಆಗಿಬಿಡ್ತೈತಿ, ಸ್ವಚ್ಛ ಆಗಿಬಿಡ್ತೈತಿ. ಅವಾಗ ನಾವು ಏನಾನೋ ಹೊಸ ಹೊಸದನ್ನು ವಿಷಯಗಳನ್ನು ತಿಳ್ಕೊಳ್ಬೋದು, ಹೊಸ ಹೊಸ ಆವಿಷ್ಕಾರನೂ ಮಾಡ್ಬೋದು. ಹಂಗಾಗಿ ಹೇಳತ್ತೀನಿ, ಆದಷ್ಟು ಮೈಂಡನ್ನು ಪೀಸ್ಫುಲ್ಲಾಗಿ ಇಟ್ಕೊಳಕ್ಕೆ ಟ್ರೈ ಮಾಡಿರಿ. ಮುಖ್ಯವಾಗಿ ಏನು ಹೇಳ್ತೀನಿ ಅಂದ್ರೆ, ಈ ಪೀರಿಯಡ್ಸ್ ಬರೋಕ್ಕಿಂತ ಮುಂಚೆ ಅಥವಾ ಪೀರಿಯಡ್ಸ್ ಆದ್ಮ್ಯಾಗ ಕೆಲವು ಹೆಣ್ಮಕ್ಳಿಗೆ ಸಿಟ್ಟು ಜಾಸ್ತಿ ಬರ್ತಿರ್ತೈತಿ. ಈ ಮೂಡ್ ಸ್ವಿಂಗ್ಸ್ ಅಂತ ಏನು ಹೇಳ್ತೀವಲ್ಲ, ಆ ಮೂಡ್ ಸ್ವಿಂಗ್ಸ್ ಅನ್ನೋದು ಜಾಸ್ತಿನೇ ಆಗ್ತೈತಿ ಅಂತಲೇ ಹೇಳ್ಬೋದು. ಗರ್ಭಿಣಿಯವರು ಈಗ ಪ್ರೆಗ್ನೆಂಟ್ ಇರ್ತಾರಲ್ಲ ಅವ್ರಿಗೂ ಅಷ್ಟೇ, ಬಾಣಂತಿಯರಿಗೂ ಅಷ್ಟೇ, ಈ ಪೀರಿಯಡ್ಸ್ ಸಮಯದಲ್ಲೂ ಅಷ್ಟೇ ಕೆಲವೊಬ್ಬರಿಗೆ ಸಿಕ್ಕಾಪಟ್ಟೆ ಮೂಡ್ ಸ್ವಿಂಗ್ಸ್ ಆಗ್ತಿರ್ತೈತಿ, ಕೆಲವೊಬ್ರು ಡಿಪ್ರೆಷನ್ಗೆ ಹೋಗೋ ಚಾನ್ಸ ಇರ್ತೈತಿ. ಸೊ ಅಂಥವ್ರು ದಯವಿಟ್ಟು ಕಂಟ್ರೋಲ್ ಮಾಡ್ಕೊಡ್ರಿ, ಆದಷ್ಟು ಧ್ಯಾನ ಮಾಡ್ರಿ. ನಿಮ್ಗೆ ಸಿಟ್ಟು ಬಂದ್ರೆ ಆದಷ್ಟು ಕಂಟ್ರೋಲ್ ಮಾಡಿಕೊಂಡು ಒಂದು ಯಾವುದೋ ಒಂದು ಜಾಗದಲ್ಲಿ ಕುಂತು ನೀವು ಧ್ಯಾನ ಮಾಡಿದ್ರೆ ಆರಾಮಾಗಿ ನೀವು ಸೊ ಆ ಸಮಯದಾಗ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಸ್ವಲ್ಪ ಮೂಡ್ ಸ್ವಿಂಗ್ಸ್ ಅಂತ ಹೇಳಿದೆ ನಿಮ್ಗೆ. ಒಂದು ತಾಸು ಮಾತಾಡಿದ ಮನುಷ್ಯ ಇನ್ನೊಂದು ತಾಸಿಗಿರಲ್ಲ, ಸಿಟ್ಟು ಒಂದೊಂದ್ಸಲ ಸಿಡುಕ್ ಸಿಡುಕ್ ಮಾಡೋದು, ಒಂದೊಂದ್ಸಲ ಸಮಾಧಾನದಿಂದ ಇರೋದು. ಆಮೇಲೆ ಸ್ವೀಟ್ ಕ್ರೇವಿಂಗ್ಸ್ ಜಾಸ್ತಿ ಆಗ್ತಿರ್ತೈತಿ, ಸ್ವೀಟ್ ತಿನ್ಬೇಕಂತ ಜಾಸ್ತಿ ಅನಿಸ್ತಿರ್ತೈತಿ. ಆಮೇಲೆ ಫುಡ್ಡೀಸ್ ಜಾಸ್ತಿ ತಿನ್ನಬೇಕು ಅಂತೇಳಿ ಅನಿಸ್ತಿರ್ತೈತಿ. ಕೆಲವೊಬ್ರಿಗೆ ಏನು ತಿನ್ಬಾರ್ದಪ್ಪ, ಹೊಟ್ಟೆ ನೋವು, ಕಾಲು ನೋವು, ಸೊಂಟ ನೋವು ಅಂದ್ಕೊಂಡು ಹಂಗೆ ಮಲ್ಕೊಂಡ್ಬಿಡ್ತಾರ. ಕೆಲವೊಬ್ರಿಗೆ ವಾಮಿಟ್ ಆಗ್ತಿರ್ತೈತಿ, ಕೆಲವೊಬ್ರಿಗೆ ಲೂಸ್ ಮೋಷನ್ ಆಗ್ತಿರ್ತೈತಿ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಹೆಣ್ಮಕ್ಳಿಗೆ ಇರ್ತಾವ. ಈ ವಿಡಿಯೋಸ್ ಬರೀ ಹೆಣ್ಮಕ್ಳಿಗೆ ಅಂತಲೇ ಇಲ್ಲ, ಗಂಡ್ಮಕ್ಳು ನೋಡ್ಕೊಡ್ರಿ. ಯಾಕಂತ ಹೇಳಿದ್ರೆ ನಿಮ್ಮ ಮನೆಗೂ ಅಕ್ಕ, ತಂಗಿ ಅಥವಾ ತಾಯಿ ಅಥವಾ ಹೆಂಡ್ತಿ ಇರ್ತಾರಲ್ಲ, ಸೊ ಅಂಥವ್ರಿಗೆ ಈ ಸಮಯದಾಗ ನಿಮ್ಮಿಂದ ಭಾಳ ಹೆಲ್ಪ್ ಆಗ್ಬೇಕಾಗಿರ್ತೈತಿ. ಒಂದು 5 ದಿನ ಅವ್ರಿಗೆ ರೆಸ್ಟ್ ಮಾಡೋಕೆ ಆದಷ್ಟು ಪೂರ್ತಿ ಮಲ್ಕೋರಿ ಅಂತ ಹೇಳಲ್ಲ ನಾನು. ಆದಷ್ಟು ಹೊಟ್ಟೆ ನೋವಿದ್ದಾಗ ಅವ್ರಿಗೆ ಏನೆಲ್ಲ ನೀವು ಆರೈಕೆ ಮಾಡ್ಬೋದು ಅನ್ನೋದು ನಾನು ಈ ಕೊಡು ಒಂದು ಇನ್ಫಾರ್ಮೇಷನ್ ಒಳಗೆ ನೀವು ಮಾಡ್ಬೋದು ಅದು. ಸೊ ಹಂಗಾಗಿ ಹೇಳತ್ತೀನಿ, ಇದು ಗಂಡ್ಮಕ್ಳು ನೋಡ್ಬೋದು, ಹೆಣ್ಮಕ್ಳು ನೋಡ್ಬೋದು ಈ ವಿಡಿಯೋ. ಅವಾಗೆಲ್ಲ ನಮ್ಮ ಹಿರಿಯರು ಜಾಸ್ತಿ ಅಂದರೆ ಹೆಲ್ದಿ ಫುಡ್ ತಿಂತಾಯಿದ್ರು, ಆರೋಗ್ಯಕರವಾದ ಊಟ ಮಾಡ್ತಾಯಿದ್ರು. ಈಗ ನಾವು ಎಷ್ಟೇ ಒಂದು ಆರ್ಗ್ಯಾನಿಕ್ ತರ್ತೀವಪ್ಪ ಅಂದ್ರೂ ಅದ್ರಲ್ಲಿ ಸ್ವಲ್ಪನ ಕೆಮಿಕಲ್ಸ್ ಮಿಕ್ಸ್ ಇದ್ದೇ ಇರ್ತೈತಿ. ಸೊ ಹಂಗಾಗಿ ನಮ್ಮ ಆರೋಗ್ಯ ಹದಗೆಟ್ಟೈತೆ ಅಂತ ಹೇಳ್ಬೋದು. ಅವಾಗಿನವ್ರದ್ದೆಲ್ಲ ಫುಡ್ ಚಲೋ ಇತ್ತು. ಸೊ ಈಗ ನಾವು ಪೀರಿಯಡ್ ಸಮಯದಲ್ಲಿ ಏನೆಲ್ಲ ತಿನ್ಬೇಕಂತ ಹೇಳಿದ್ರೆ, ಮೆತ್ತಂದು ತಿನ್ರಿ, ಬಿಸಿ ಬಿಸಿದು ಮೆತ್ತಂದಿರೋ ಅಂದ್ರೆ ಜಾಸ್ತಿ ಮಸಾಲ ಬಳಸಿದ್ದೆಲ್ಲ ಅಡುಗೆ ಎಲ್ಲ ಊಟ ಮಾಡೋಕೆ ಹೋಗ್ಬೇಡ್ರಿ. ಆದಷ್ಟು ಹಸಿ ಸೊಪ್ಪು ತರಕಾರಿನ ಊಟದಲ್ಲಿ ಯಥೇಚ್ಛವಾಗಿ ತೊಗೊಂಡ್ರೆ ಭಾಳ ಒಳ್ಳೆಯದು. ಸೌತೆಕಾಯಿ, ಕ್ಯಾರೆಟು, ಮೆಂತ್ಯ ಸೊಪ್ಪು, ಹಸಿ ಸೊಪ್ಪು ಅಂತೂ ಭಾಳ ಚಲೋ. ಸೊ ಈ ರೀತಿ ನೀವು ಊಟದ ಪದ್ಧತಿನೂ ಸ್ವಲ್ಪ ಚೇಂಜಸ್ ಮಾಡ್ಕೊಂಡ್ರೆ ಒಳ್ಳೆಯದು. ಒಂದು 4-5 ದಿನ ಮಾತ್ರ ಈ ಕಷ್ಟ ಎಲ್ಲ ಹೆಣ್ಮಕ್ಳಿಗೂ ಇರ್ತೈತಿ. ಕೆಲವೊಬ್ರಿಗೆ ಆ ಹೊಟ್ಟೆ ನೋವೇ ಗೊತ್ತಿರಲ್ಲ, ಪೀರಿಯಡ್ಸ್ ಹೊಟ್ಟೆ ನೋವು ಅನ್ನೋದು ಏನು ಅನ್ನೋದೇ ಗೊತ್ತಿರಲ್ಲ. ಸೊ ಎಲ್ಲರಿಗೂ ಒಂದೇ ರೀತಿ ಇರಬೇಕು ಅಂತ ಏನೂ ಇಲ್ಲಲ್ಲ. ಹಂಗಾಗಿ ಈಗ ನಾನು ಇಲ್ಲಿ ತೋರಿಸ್ತೀನಿ ನೋಡ್ರಿ ಸೊಂಪು. ಸೊ ಸೊಂಪು ನೀವು ಬಿಸಿನೀರಾಗ ಕುದಿಸ್ರಿ, ಒಂದು 2 ನಿಮಿಷ ಕುದಿಸಿ ಆ ನೀರನ್ನು ಉಗುರು ಬೆಚ್ಚಗೆ ಆಗೋವರೆಗೂ ಬಿಟ್ಟು ಕುಡೀರಿ. ಸೊ ಇದು ಮೊದಲನೇ ಟಿಪ್ಸ್. ಇನ್ನು ಎರಡನೇ ಟಿಪ್ಸ್ ಬಂದು ಅರಿಶಿಣ. ನೀವು ಮನ್ಯಾಗ ಮಾಡಿದ್ರೆ ಅರಿಶಿಣ ಓಕೆ, ಮನ್ಯಾಗ ಮಾಡಿದ್ದಿಲ್ಲ ಅಂತಂದ್ರೆ ಹೊರಗಡೆ ತಂದಿರೋ ಅರಿಶಿಣ ಅದನ್ನು ಅಷ್ಟ ಬಿಸಿ ನೀರಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡಿ ಅದನ್ನು ಕುಡೀರಿ. ಸೊ ಇದು ಯಾವಾಗಲೂ ಎಲ್ಲನೂ ಒಂದೇ ಟೈಮಿಗೆ ಕುಡೀರಿ ಅಂತ ಹೇಳಲ್ಲ ನಾನು, 3 ಹೊತ್ತು ಒಂದೊಂದು ಥರ ಕುಡ್ಕೊತ ಬರ್ರಿ ಒಂದು 3 ಡೇಸ್. ಆಮೇಲೆ ಜೀರಿಗೆನೂ ಅಷ್ಟ, ಈಗ ಸೊಂಪು ನೀವು ಊಟ ಆದ್ಮೇಲೆ ಸೊಂಪು ತಿಂತಿರಲ್ಲ, ಆ ಸೊಂಪು ಹೇಳತ್ತೀನಿ ನಾನು. ಜೀರಿಗೆನೂ ಅಷ್ಟ, ಒಂದು ಗ್ಲಾಸ್ ನೀರು ತಗೊಂಡು ಆ ಗ್ಲಾಸ್ಗೆ 1 ಸ್ಪೂನಷ್ಟು ಜೀರಿಗೆ ಹಾಕಿ ಅರ್ಧ ಗ್ಲಾಸ್ ಆಗೋವರೆಗೂ ಕುದಿಸಿ ಅದನ್ನು ಉಗುರು ಬೆಚ್ಚಗಿರುವಾಗ, ಈಗ ನೀವು ಟೀ ಕುಡಿತೀರಲ್ಲ ಅಷ್ಟು ಬಿಸಿ ಇದ್ರೆ ಸಾಕು, ಅದನ್ನು ಕುಡ್ಕೊತ ಬರ್ರಿ. ಒಂದು 3 ಡೇಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಇನ್ನು ನಾಲ್ಕನೇ ಟಿಪ್ಸ್ ಇಲ್ಲಿ ಸೈಡ್ಗೆ ಹಾಕಿರ್ತೀನಿ ನೋಡ್ರಿ, ಹಾಟ್ ಬ್ಯಾಗ್. ಸೊ ಇದು ನಿಮ್ಗೆ ಸೂಪರ್ ಮಾರ್ಕೆಟ್ಗಳಲ್ಲಿಯೂ ಸಿಗ್ತಾವು, ಆಮೇಲೆ ಆನ್ಲೈನ್ ಒಳಗೂ ಸಿಗ್ತಾವೆ, ನೀವು ತರಿಸ್ಕೊಂಡು ಇಟ್ಕೊಳ್ಬೋದು. ಒಂದು ವೇಳೆ ನಿಮ್ಗೆ ತರ್ಸೋಕ್ಕಾಗಿಲ್ಲಪ್ಪ ಅಂತಂದ್ರೆ ಅದಕ್ಕೂ ಒಂದು ಐಡಿಯಾ ಹೇಳ್ತೀನಿ ನಾನು. ಮನ್ಯಾಗೆ ಸಿಗುವಂಥ ನೀರಿನ ಬಾಟಲ್. ಸೊ ಆ ನೀರಿನ ಬಾಟಲ್ಗೆ ಬಿಸಿ ನೀರು ಭಾಳ ಕಾಯಿಸ್ರಿ, ಕಾಯಿಸಿ ನೀರು ಆ ಬಾಟಲ್ಗೆ ಹಾಕಿ ಒಂದು ನ್ಯಾಪ್ಕಿನ್ ತೊಗೊಂಡು ಅದ್ರ ಮೇಲೆ ಸುತ್ತಿ ಹೊಟ್ಟೆ ಮೇಲೆಲ್ಲ ಮತ್ತು ಕಾಲು ಹರಿತಾವಲ್ಲ ಕಾಲಿಗೆ ಈ ರೀತಿ ಉರುಳಿಸ್ಕೊಂತ ಬರ್ರಿ ಬಾಟಲ್. ಸೊ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂತ ನಿಜವಾಗ್ಲೂ ಒಂದು 10 ಸೆಕೆಂಡ್ಸ್ ಒಳಗೆ ನಿಮ್ಗೆ ಗೊತ್ತಾಗ್ಬಿಡ್ತೈತೆ, ಆರಾಮಾಗಿ ನೀವು ನಿದ್ದೆ ಮಾಡ್ಬೋದು. ಸೊ ಆ ಹಾಟ್ ಬ್ಯಾಗನ್ನು ನೀವು ಯೂಸ್ ಮಾಡಿಕೊಂಡು, ಸೊ ಹಾಟ್ ಬ್ಯಾಗ್ ಇದ್ರೆ ಇನ್ನೂ ಒಳ್ಳೆಯದು, ಇಲ್ಲ ಅಂತಂದ್ರೆ ನೀವು ನೀರಿನ ಬಾಟಲ್ ಯೂಸ್ ಮಾಡ್ಕೊಳ್ಬೋದು. ನಿಮ್ಗೆ ಆನ್ಲೈನ್ಯಾಗೂ ಸಿಗ್ತಾವದು. ಈಗೆಲ್ಲ 150-200 ರೂಪಾಯಿಗೆಲ್ಲ ಸಿಕ್ಬಿಡ್ತಾವೆ. ನಾನು ಇನ್ನೂವರೆಗೂ ತರಿಸ್ಕೊಂಡಿಲ್ಲ, ಯಾಕಂದ್ರೆ ಮಂತ್ಲಿ ಒನ್ಸ್ ಬೇಕಾಗಿರ್ತೈತೆ ನಮ್ಗೆ, ಅದೆಲ್ಲಿ ತರ್ಸ್ಕೊಂಡು ಇಟ್ಕೊಳ್ಳೋದಂತ ತರಿಸಿಲ್ಲ. ಈ ಕುಡಿ ನೀರಿನ ಬಾಟ್ಲಿ ಇರ್ತಾವಲ್ಲ ಫಿಲ್ಟರ್ ವಾಟರ್ದು, ಸೊ ಆ ಬಾಟಲ್ 1 ಲೀಟ್ರ್ ಬಾಟಲ್ ತೊಗೊಂಡು ಅದಕ್ಕೆ ಬಿಸಿನೀರು ಕಾಯಿಸಿಟ್ಟು ಅದನ್ನು ಹೊಟ್ಟೆ ಮೇಲೆ, ಕಾಲ ಮೇಲೆ ಮತ್ತು ಸೊಂಟದ ಮೇಲೆ ಸ್ವಲ್ಪ ಉರುಳಿಸಿದ್ರೆ ಭಾಳ ರಿಲ್ಯಾಕ್ಸ್ ಆಗತ್ತೆ ನೋಡ್ರಿ. 100% ಇದು ಟ್ರೈ ಮಾಡಿ ನೋಡ್ರಿ, ನನಗಾಗಿದ್ದ ಎಕ್ಸ್ಪೀರಿಯನ್ಸ್ ಶೇರ್ ಮಾಡತ್ತೀನಿ ನಾನು. ಇನ್ನು PCOD PCOSಗೆ ಮನ್ಯಾಗ ಯಾವ ರೀತಿ ರಿವರ್ಸ್ ಮಾಡ್ಕೊಳ್ಬೇಕು ಅನ್ನೋದು ಬೇಕಂದ್ರೆ ಲೈಕ್ಸ್ ಜಾಸ್ತಿ ಬರಲಿ, ಲೈಕ್ಸ್ ಜಾಸ್ತಿ ಬಂದ್ರೆ ಅಷ್ಟೇ ನಾ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಆ ವಿಡಿಯೋ ಮಾಡಲ್ಲ. ಸೊ ನೋಡೋರಿದ್ರೆ ಅಲ್ಲ ಹೆಲ್ಪ್ ಆಗೋದು. ಹಾಗಾಗಿ PCOD PCOS ಇರೋರು ಪೀರಿಯಡ್ಸ್ ಸಮಯದಾಗ ಒಂದಿಷ್ಟು ಹೋಮ್ ರೆಮಿಡೀಸ್ ಮಾಡ್ಕೋಬೇಕಾಗಿರ್ತೈತಿ. ಅದರಿಂದ ಬ್ಲೀಡಿಂಗ್ ಎಲ್ಲ ಚಲೋ ಆಗ್ತೈತಿ, ಆಮೇಲೆ ರಿವರ್ಸ್ ಮಾಡ್ಕೊಳ್ಬೋದು. ನಾವು ಒಂದು ತಿಂಗಳೊಳಗೆ ಚಾಲೆಂಜ್ ಆಗಿ ತೊಗೋಬೋದು ನೋಡ್ರಿ, ಇದು ಮಾತ್ರ 100% ನಿಜ. ಹಾಗಾಗಿ ನೀವು ಎಷ್ಟು ಜನ ಈ ವಿಡಿಯೋ ಶೇರ್ ಮಾಡ್ತೀರಿ, ಲೈಕ್ ಮಾಡ್ತೀರಿ ಅನ್ನೋದ್ರ ಮ್ಯಾಗ ಡಿಪೆಂಡ್ ಐತಿ. ನಾನು ಆದಷ್ಟು ಬೇಗ ಆ ವಿಡಿಯೋನು ಮಾಡಿ ಹಾಕ್ತೀನಿ, ಯಾಕಂದ್ರೆ ನನಗೆ ಆಗಿದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಅದಕ್ಕೊಂದು ರಿಸಲ್ಟ್ ಸಿಗ್ತೈತಿ. ಸುಮ್ಮನೆ ಯಾರೋ ಹೇಳಿದ್ರು ಯಾರೋ ಮಾಡಿದ್ರು ಅಂತೇಳಿ ನಾನು ಮಾಡಲ್ಲ. ನನಗೆ ಅದರಿಂದ ರಿಸಲ್ಟ್ ಬಂದಿತ್ತು, ನನಗೆ ಅದರಿಂದ 100% ಒಂದು ಮನ್ಯಾಗ ಸೊಲ್ಯೂಷನ್ ಸಿಕ್ಕಿತ್ತು ಅಂದ್ರೆ ಮಾತ್ರ ಶೇರ್ ಮಾಡಿರ್ತೀನಿ. ಎಲ್ಲ ಪ್ರಾಬ್ಲಮ್ಸ್ಗೂ ಮನ್ಯಾಗ ಮನೆ ಮದ್ದಿನಿಂದ ಕಡಿಮೆ ಆಗ್ತಾವಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಪ್ರಾಬ್ಲಮ್ಸ್ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿರ್ತಾವೆ. ಹಂಗಾಗಿ ನಿಮ್ಗೆ ಅಷ್ಟು ಜಾಸ್ತಿ ಹೊಟ್ಟೆ ನೋವು ಅದೆಲ್ಲ ಇದ್ರೆ ಒಂದ್ಸಲ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ನು ಮಾಡಿಸ್ರಿ. ಇಲ್ಲ ನಾರ್ಮಲಾಗಿ ಎಲ್ಲರಿಗೆ ಆಗೋ ಥರನೇ ಹೊಟ್ಟೆ ನೋವು ಆಗುತ್ತೆ ಅಂತಂದ್ರೆ ನೀವು ಮನ್ಯಾಗ ಈ ರೀತಿ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿರಿ. ಓಕೆ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ, ಯೂಸ್ಫುಲ್ ಅನ್ಸೈತೆ ಅಂತ ಅನ್ಕೊತೀನಿ. ಮುಂದಿನ ವಿಡಿಯೋದಾಗ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಅಂತ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಈ ವಿಡಿಯೋನ ಹೆಚ್ಚು ಹೆಚ್ಚು ಮಹಿಳೆಯರಿಗೂ ಶೇರ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ, ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ವಿಡಿಯೋ. ಹಂಗಾಗಿ ಏನೂ ಇಲ್ಲ, ಈ ಮನೆ ಮದ್ದು ಭಾಳ ಈಸಿ ಅದಾವು, ನೀವು ಟ್ರೈ ಮಾಡಿರಿ. ಸಿಗುನಂತ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿದ್ರೆ ಅವ್ರಿಗೂ ಯೂಸ್ಫುಲ್ ಅನಿಸ್ತೈತೆ. Okay, thank for the watching, thank you.